2024ರ ಚಿಕ್ಕೋಡಿ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಚುನಾವಣಾ ಪ್ರಚಾರ ಕುರಿತು ಚಿಕ್ಕೋಡಿ ಇಂದಿರಾನಗರದಲ್ಲಿರುವಂತಹ ಜಮಾದಾರ್ ಕುಟುಂಬದವರಿಗೆ ಭೇಟಿ ಕೊಟ್ಟು ಮಾತನಾಡಿದಂತಹ ಸತೀಶ್ ಜಾರಕಿಹೊಳಿ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳೋಣ ಬನ್ನಿ.
ಸ್ಪೆಸಿಫಿಕ್ ಇದ್ರೆ ಕೇಳು.
ಈ ಚುನಾವಣೆ ಬಗ್ಗೆ ಸರ್, ಈ 2024ನೇ ಚುನಾವಣೆ ಬಗ್ಗೆ, MP ಬಗ್ಗೆ.
ಚುನಾವಣೆ ಬಗ್ಗೆ ಈಗ ಸ್ಟಾರ್ಟ್ ಆಗಿದೆ, ಇನ್ನೂ ತಯಾರಿ ಮಾಡಬೇಕು.
ಹಾಂ ಸರ್. ಹಾಂ ಸರ್.
ಭಾಳಷ್ಟು ಮುಖಂಡರನ್ನ ಭೇಟಿ ಆಗಬೇಕು, ಭಾಳಷ್ಟು ಪ್ರದೇಶಗಳಿಗೆ ಹೋಗ್ಬೇಕು, ಇನ್ನೂ ಭಾಳಷ್ಟು ಕೆಲಸ ಇದೆ.
ಹಾಂ ಸರ್.
ಅದನ್ನೇ ಮಾಡಲಿಕ್ಕೆ ಇವತ್ತು ಬೆಳಿಗ್ಗೆ ಅಥಣಿ ಮಾಡಿದ್ದೀವಿ. ಸೊ ಚಿಕ್ಕೋಡಿಯಲ್ಲಿ ಕೆಲವು ಕಾರ್ಯಕರ್ತರು ಭೇಟಿ ಆಗ್ತಾ ಇದ್ದೀವಿ. ಇನ್ನು ನಡೀತಾ ಇದೆ. ಇನ್ನೂ ಭಾಳ ಸುಮಾರು 40 ದಿವಸಗಳ ಹೆಚ್ಚು ಇನ್ನು ಕಾಲ ಚುನಾವಣೆ ಇದೆ.
ಈಗ ಮುಂದಿನ ದಿನಮಾನಗಳಲ್ಲಿ ತಮ್ಮ ಹೇಗೆ ಇರುತ್ತೆ ಸರ್?
ಸೊ ಅದನ್ನೇ ತಯಾರಿ ಮಾಡ್ತೀವಿ.
ಈ ಸ್ಪರ್ಧೆ ಬಗ್ಗೆ ಹೇಗಿರುತ್ತೆ?
ಸ್ಪರ್ಧೆ ಅಂತ ಗೆಲ್ಲೋ ಎಲ್ಲ ಅವಕಾಶಗಳಿದ್ದಾರೆ, ಆದರೆ ಅದಕ್ಕೆ ಗ್ರೌಂಡ್ ರೆಡಿ ಮಾಡಬೇಕಾಗ್ತೈತೆ.
ಹ್ಞೂ
ಸೊ ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹಾಂ. ತಮ್ಮ ಮತ್ತಷ್ಟು ಜನಗಳಿಗೆ ಅಭಿಪ್ರಾಯ ಏನು ಸರ್ ತಮ್ಮದು?
ಅದೇ ಸಂಘಟನೆ ಮಾಡ್ಲಿಕ್ಕೆ ಆಡ್ತೀವಿ, ಇನ್ನು ಯಾಕೆ ತಕ್ಷಣ ಗೊತ್ತಾಗೋಲ್ಲ ಚುನಾವಣೆ.
ಹಾಂ ಸರ್.
ನಾವು ಎಷ್ಟು ಜನರು ಭೇಟಿ ಆಗ್ತೀವಿ ಅಷ್ಟು ಅನುಕೂಲ.
Bureau report Raju Munde, Bharata Vaibhava news, Chikkodi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your